ಬಿಜೆಪಿ ಆರ್ಎಸ್ಎಸ್ ವಿರುದ್ಧ ಕಾಂಗ್ರೆಸ್ ಸಮರ. ಸುರೇಶ್ ಗೌಡ ಹಳೆ ವಿಡಿಯೋ ಹರಿಬಿಟ್ಟು ಕೌಂಟರ್. ಪ್ರಿಯಾಂಕ್ ಖರ್ಗೆ ಬಿಕೆ ಹರಿಪ್ರಸಾದ್ ಟ್ವೀಟ್. ಸಿದ್ದರಾಮಯ್ಯ ಉತ್ತರಾಧಿಕಾರಿ ಬಾಂಬ್. ಯತೀಂದ್ರ ಬಾಯಲ್ಲಿ ಸತೀಶ್ಗೆ ಪಟ್ಟಾಭಿಷೇಕದ ಮಾತು. ಕಾಂಗ್ರೆಸ್ ಪಾಳಯದಲ್ಲಿ ಹೊಸ ಸಂಚಲನ. ಆರ್ಎಸ್ಎಸ್ ಹಣಕಾಸಿನ ಮೂಲಕ್ಕೆ ಕೈ ಹಾಕಿದ ಕಾಂಗ್ರೆಸ್. ತೀವ್ರಗೊಂಡ ಪ್ರಿಯಾಂಕ್ ವರ್ಸಸ್ ಸಂಘದ ಸಂಘರ್ಷ. ಹೈ ವೋಲ್ಟೇಜ್ ಕಣವಾಯಿತು ಖರ್ಗೆ ಕ್ಷೇತ್ರ. ಸತೀಶ್ ಜಾರಕಿಹೊಳಿ ಪರ ಯತೀಂದ್ರ ಬ್ಯಾಟಿಂಗ್ ವಿಚಾರ. ಯತೀಂದ್ರ ಏನ್ ಹೇಳಿದ್ದಾರೋ ಅವರನ್ನೇ ಕೇಳಿ. ರಾಯಚೂರಲ್ಲಿ ಡಿಕೆ ಶಿವಕುಮಾರ್ ಹೇಳಿಕೆ. ಇಂದು ಹಾಸನಾಂಬೆ ದೇಗುಲ ಬಂದ್. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶಾಸ್ತ್ರೋಕ್ತವಾಗಿ ಗರ್ಭಗುಡಿಗೆ ಬೀಗ. ಹದಿಮೂರು ದಿನ ಇಪ್ಪತ್ತಾರು ಲಕ್ಷ ಭಕ್ತರು, ಇಪ್ಪತ್ತು ಕೋಟಿ ರೂಪಾಯಿ ಆದಾಯ.